ಹಾಯ್, ಹಲೋ, ನಮಸ್ತೆ. ನಾನು ಹೇಮಂತ್ ಬೇಕನಹಳ್ಳಿ. ನಿಮಗೇನಾದರೂ ಒಂದೊಳ್ಳೆ ಧಾರ್ಮಿಕ ಹಾಗೂ ಪೌರಾಣಿಕ ಜಾಗವನ್ನ ವಿಸಿಟ್ ಮಾಡಬೇಕು ಅಂತ ಇದ್ರೆ ಈ ಜಾಗನ ಮಿಸ್ ಮಾಡಿಕೊಳ್ಳೇಬೇಡಿ. ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಹಚ್ಚ ಹಸಿರಿನ ನಡುವೆ ಪೌರಾಣಿಕ ಇತಿಹಾಸವನ್ನು ಹೊಂದಿರುವ ಸ್ಥಳ ಬೆಟ್ಟದ ಭೈರವೇಶ್ವರ ದೇವಾಲಯ. ಹೌದು, ಮೂಡಿಗೆರೆಯಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ಹಾಗೂ ಸಕಲೇಶಪುರದಿಂದ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿ ಪಾಂಡವರ ಗುಡ್ಡ ಎಂಬ ಪೌರಾಣಿಕ ಹೆಸರನ್ನ ನಿರ್ಮಿಸಿಕೊಂಡು ಪ್ರಖ್ಯಾತಿಯನ್ನು ಹೊಂದಿರುವ ಈ ಜಾಗ ಬೆಟ್ಟದ ಭೈರವೇಶ್ವರ. ಹೌದು, ಸುಮಾರು ಏಳ್ನೂರು ವರ್ಷಗಳ ಹಿಂದೆ ಹೊಯ್ಸಳರು ಈ ದೇವಾಲಯವನ್ನ ಮರುನಿರ್ಮಾಣ ಮಾಡಿದ್ದು, ಸ್ಥಳ ಪುರಾಣದ ಪ್ರಕಾರ ನೋಡುವುದಾದರೆ ಮಹಾಭಾರತದ ಕಾಲದಲ್ಲಿ ಪಾಂಡವರು ಅಜ್ಞಾತವಾಸವಾಗಿದ್ದಾಗ ದೇಶದಾದ್ಯಂತ ಸಂಚರಿಸುತ್ತಾ ಹಲವು ಶಿವನ ದೇವಾಲಯಗಳನ್ನ ನಿರ್ಮಿಸಿದ್ದು, ಈ ಸಾಲಿನಲ್ಲಿ ಬೆಟ್ಟದ ಭೈರವೇಶ್ವರ ದೇವಾಲಯವು ಮೊದಲ ಆದ್ಯತೆಯನ್ನ ಹೊಂದಿದೆ. ಇನ್ನು ಈ ದೇವಾಲಯದ ಸುತ್ತ ಜೇನುಕಲ್ಲು ಗುಡ್ಡ, ದೀಪದ ಕಲ್ಲು ಹಾಗೂ ಎತ್ತಿನ ಭುಜ ಮುಂತಾದ ಬೆಟ್ಟದ ಸಾಲುಗಳನ್ನು ಸಹ ನೋಡಬಹುದಾಗಿದ್ದು, ಮಳೆಗಾಲದಲ್ಲಂತೂ ಮಂಜಿನಿಂದ ಆವೃತವಾದ ಈ ಸೊಬಗನ್ನ ನೋಡಲು ಪ್ರವಾಸಿಗರು ಆಗಮಿಸುತ್ತಾರೆ. ನೀವೇನಾದ್ರೂ ಇನ್ನೂ ಈ ಜಾಗನ ವಿಸಿಟ್ ಮಾಡಿಲ್ಲ ಅಂತಂದ್ರೆ ಒಮ್ಮೆ ವಿಸಿಟ್ ಮಾಡಿ. ಹಾಗೆ ಈ ಇನ್ಫಾರ್ಮೇಶನ್ ನಿಮಗೆ ಇಷ್ಟವಾಗಿದ್ದರೆ ಪೇಜ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ.
ಹುಡುಕಾಡುತ್ತ ಸೇರುವೆನು, ಇರಲಾರೆನು ನಾ ಇನ್ನೆಂದು ನಿನ ಮರೆತು.